ಜಂಗಮಲೋಲಂ ಬಸವಂ ಕಾಲಂಗೆ ಕಾಲ ನೆನಪ ಮಸೀಲಂ ಬಸವಂ ರಕ್ಷಿಪದ ಸಂಗನ ಬಸವ ಈಗಾಗಲೇ ಐದು ಜಿಲ್ಲೆಯಿಂದ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಮೇನ್ ಬಾಗಿಲಾದಂಥ ನಮ್ಮ ಗುಲ್ಬರ್ಗ ಕಲಬುರಗಿ ಜಿಲ್ಲೆಯಿಂದ ಏನಪ್ಪಾ ಅಂದ್ರೆ ನಾವು ನಿವೃತ್ತ ನೌಕರರು ಏನಪ್ಪಾ ಅಂದ್ರೆ ಬೆಳಗಾವಿ ಅಧಿವೇಶನಕ್ಕೆ ಏನಪ್ಪ ಅಂದ್ರೆ ಹದಿನಾರು ತಾರೀಕಿಗೆ ಅಂದ್ರೆ ನಾವು ಬೆಳಗಾವಿ ಚಳಗಾಲಿ ಅಧಿವೇಶನದಲ್ಲಿ ನಾವು ಒಂದು ಬೃಹತ್ ಮಟ್ಟದ ಹೋರಾಟವನ್ನು ಮಾಡುವ ಸಲುವಾಗಿ ಎಲ್ಲ ಇಡೀ ರಾಜ್ಯದಿಂದ ಸುಮಾರು ಒಂದು ಲಕ್ಷ ಜನ ಏನಪ್ಪ ಅಂತಂದ್ರೆ ನಾವು ಅಲ್ಲಿ ಭಾಗಿಯಾಗೋರಿದ್ದೆವು ಇವತ್ತು ಈ ಕಲಬುರಗಿ ಜಿಲ್ಲೆಯಿಂದ ಏನಪ್ಪ ಅಂದ್ರೆ ಸುಮಾರು ನಮ್ಮ ಕ್ಷೇತ್ರ ಶಿಕ್ಷಣ ನಿವೃತ್ತ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಸಂಚಾಲಕರು ಹೇಳಿದಂಗೆ ಸುಮಾರು ಏಳರಿಂದ ಎಂಟುನೂರು ಜನ ಏನಪ್ಪ ಅಂತಂದ್ರೆ ನಾವು ಬೆಳಗಾವಿ ಒಂದು ಅಧಿವೇಶನದಲ್ಲಿ ಭಾಗವಹಿಸುವವರಿದ್ದೆವು ನಮ್ಮ ಈ ಒಂದು ಹೋರಾಟಕ್ಕೇನಪ್ಪ ಅಂದ್ರೆ ಸರ್ಕಾರ ಸ್ಪಂದನೆ ಮಾಡ್ತದ ಅನ್ನುವ ಒಂದು ಆಶಾಭಾವನೆಯನ್ನು ಇಟ್ಟುಕೊಂಡು ಅಂದ್ರೆ ಆ ಹೋರಾಟದಲ್ಲಿ ಭಾಗಿಯಾಗ್ತಾ ಇದ್ದೆವು ಈಗಾಗಲೇ ಏನಪ್ಪ ಅಂದ್ರೆ ಸರ್ಕಾರ ಆರನೇ ವೇತನದಲ್ಲಿ ನಮ್ಮ ಎಲ್ಲ ನಿವೃತ್ತ ನೌಕರರಿಗೆ ಏನಪ್ಪ ಅಂತಂದ್ರೆ ನಮ್ಮದು ಕಂಪ್ಟೇಷನ್ ಇರ್ಬೋದು ಇ ಎಲ್ ನಗದೀಕರಣ ಇರ್ಬೋದು ಎಲ್ಲ ಆರನೇ ವೇತನದಲ್ಲಿ ಮಾಡಿದೆ ನಮ್ಮ ಹೋರಾಟ ಎದರ ಸಲುವಾಗಿ ಅಂತ ಕೇಳಿದ್ರೆ ಈಗಾಗಲೇ ಒಂದು ಎಂಟು ಎರಡು ಸಾವಿರ ಇಪ್ಪತ್ನಾಲ್ಕರಿಂದ ಏನು ಆರ್ಥಿಕ ಸೌಲಭ್ಯ ಏನಪ್ಪಾ ಅಂದ್ರೆ ಇದ್ದವ್ರಿಗೆ ಕೊಟ್ಟಂಥದ್ದು ನಮ್ಮ ನಿವೃತ್ತರಿಗೆ ಕೊಟ್ಟಿಲ್ಲ ಅದು ಯಾಕೆ ಅನ್ನುವಂಥದ್ದು ನಮಗೆ ತಿಳಿಯಲಾಗ್ಯದ ಅದಕ್ಕೆ ದಯವಿಟ್ಟು ತಾವು ಮಾಧ್ಯಮದವರು ಸಿ ಎಮ್ ಅವರು ಏನಪ್ಪ ಅಂದ್ರೆ ಮತ್ತೊಮ್ಮೆ ಮನಸ್ಸು ಮಾಡಿ ಈ ಒಂದು ಪರಿಷ್ಕೃತ ಆದೇಶವನ್ನು ಹಾಕಿ ಏನಪ್ಪ ಅಂದ್ರೆ ನಮ್ಮೆಲ್ಲ ನಿವೃತ್ತ ನೌಕರರಿಗೆ ಸುಮಾರು ನಾವು ಏನದ ಅಂದ್ರೆ ಒಂದು ಅಂಕಿ ಸಂಖ್ಯೆದ ಪ್ರಕಾರ ಸುಮಾರು ಇಪ್ಪತ್ತು ಸಾವಿರ ಅಂತ ನನ್ನ ನಿಗದೀಕರಣ ಮಾಡ್ಯದ ಆ ಒಂದು ಇಪ್ಪತ್ತಾರು ಸಾವಿರ ನೌಕರರಿಗೆ ಏನಪ್ಪ ಅಂದ್ರೆ ಈ ಒಂದು ಸೌಲಭ್ಯ ಸಿಗುವಂಗೆ ಸಿ ಎಮ್ ಅವರು ಪರಿಷ್ಕೃತ ಆದೇಶ ಮಾಡೇನಪ್ಪ ಅಂದ್ರೆ ನಮಗೆ ಸೌಲಭ್ಯ ಒದಗಿಸ್ತಾರ ಅನ್ನೋ ಒಂದು ಆಶಾಭಾವನೆ ಇಟ್ಟುಕೊಂಡು ನಾವು ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೆವು ಸರ್ಕಾರ ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಬೇಕಾಗಿ ವಿನಂತಿ ಮತ್ತು ಮಾಧ್ಯಮದವ್ರು ಏನಪ್ಪ ಅಂದ್ರೆ ಇದು ಪ್ರಚಾರ ಭಾಳ ಚಂದ ಮಾಡ್ಬೇಕ್ರಿ ಯಾಕಂದ್ರೆ ನಾವು ಮಾಧ್ಯಮದವರಿಗೆ ಏನು ತಿಳ್ಕೊಂಡಿದ್ದೆವು ದೇವರಂತ ಭಾವಿಸಿದ್ದೇವೆ ದೈವದಲ್ಲಿ ದೇವರು ಇರ್ತಾನೆ ಅನ್ನುವಂಗೆ ನೀವು ಕೂಡ ಮಾಧ್ಯಮದವ್ರು ಅಂದ್ರೆ ದೈವದವ್ರು ಇದ್ದಂಗೆ ಅದಕ್ಕೆ ದಯವಿಟ್ಟು ನೀವೇನದ ಅಂದ್ರೆ ಸಿ ಎಂ ಅವರು ಕಿವಿಗೆ ಮುಟ್ಟಂಗ ಪ್ರಚಾರ ಮಾಡಿ ಏನಪ್ಪ ಅಂತಂದ್ರೆ ನಮ್ಮ ಈ ಒಂದು ನಿವೃತ್ತ ನೌಕರಂದ್ರೆ ಈಗ ನಮ್ಗೆ ಏನು ಮಾಡೋದಾಗಲ್ಲ ನಿಮ್ಗೆ ಗೊತ್ತದ ಅರವತ್ತು ವರ್ಷ ಮ್ಯಾಗ ನೋಡ್ರಿ ನಾವು ಮಾತಾಡಬೇಕಾದ್ರೆ ವಾಜ್ಯ ಹೋಲ್ಕತ್ತದ ಈಗಾಗಲೇ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸಾಮಾನ್ಯ ಒಬ್ಬ ಡಿ ನೌಕರರು ಹಿಡಿದು ಒಬ್ಬ ದೊಡ್ಡ ನೌಕರತನ ಅಂದ್ರೆ ಸುಮಾರು ಏಳು ಎಂಟು ಲಕ್ಷದಿಂದ ಇಪ್ಪತ್ತು ಲಕ್ಷತನ ಏನಪ್ಪ ಅಂತಂದ್ರೆ ನಮಗೆ ಒಂದು ವೈಯಕ್ತಿಕವಾಗಿ ನಷ್ಟ ಆಗ್ತದ ಅದಕ್ಕೆ ದಯವಿಟ್ಟು ಏನಪ್ಪ ಅಂದರೆ ಸರ್ಕಾರ ನಮ್ಮ ಒಂದು ಕೋರಿಕೆಯನ್ನು ಮನಗಂಡು ನಮಗೇನದ ಏನದಂದ್ರೆ ಈ ಒಂದು ಏಳನೇ ಎತ್ತರದ ಸೌಲಭ್ಯ ಹ್ಯಾಂಗೆ ನೀವು ಆರ್ಥಿಕ ಸರ್ವಿಸ್ನಾಗಿದ್ದವ್ರಿಗೆ ಕೊಟ್ಟಿರಿ ನಾವು ಕೂಡ ಸೇವಾ ಮಾಡಿದವರು ಇದ್ದೇವೆ ಸೇವೆ ಮಾಡಿದೆ ತಮಗೆ ಕೇಳಕತ್ತಿದ್ದೇವೆ ಬೇರೆ ಏನಿಲ್ಲ ಅದಕ್ಕೆ ದಯವಿಟ್ಟು ಸರ್ಕಾರ ನಮ್ಮ ಹೋರಾಟಕ್ಕೆ ಸ್ಪಂದಿಸ್ತದ ಅನ್ನೋ ಒಂದು ನಿಟ್ಟಿನಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತು ನಮ್ಮ ನಾನು ಶ್ರೀ ನಿಲ್ಕಂಠಯ್ಯ ಬಿ ಹಿರೇಮಠ ವಿಭಾಗೀಯ ಸಂಚಾಲಕರು ಕಲ್ಯಾಣ ಕರ್ನಾಟಕ ಇನ್ನು ನಮ್ಮ ಜಿಲ್ಲಾ ಸಂಚಾಲಕ ಕಲಬುರಗಿ ಜಿಲ್ಲೆಯ ಸಂಚಾಲಕರು ಗುರಣ್ಣ ಉಂಟಿ ಅವರ ನಮ್ಮ ಮಾರ್ಗದರ್ಶಕರಾದಂಥ ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರ ಭರತರಾಜ್ ಮತ್ತು ನಮ್ಮ ಹಿರಿಯರಾದಂಥ ನಮ್ಮ ವಸಂತ್ ಕುಲಾರೆ ಅವರಿದ್ದಾರ ಇನ್ನೂ ಅನೇಕರು ನಾಗಪ್ಪ ಅವರು ಇರ್ಬೋದು ಮತ್ತು ನಮ್ಮ ಸರು ಎಲ್ಲ ನಿವೃತ್ತ ಏನಪ್ಪ ಅಂದರೆ ಇವತ್ತು ನಾವು ಪತ್ರಿಕೆ ಪ್ರಕರಣದ ಮುಖಾಂತರ ಆಗ್ರಹಿಸೋದು ಏನಂತ ಕೇಳಿದ್ರೆ ಸರ್ಕಾರ ನಮ್ಮ ಒಂದು ಕೂಗನ್ನು ಸ್ಪಂದನೆ ಮಾಡಬೇಕು ಅಂತ ಮತ್ತೊಮ್ಮೆ ಏನದ ಅಂದರೆ ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಾ ನನ್ನೆರಡು ಮಾತುಗಳನ್ನು ಜೈ ಹಿಂದ್ ಜೈ